ಶ್ರೀ ಗುರುಭ್ಯೋ ನಮಃ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿದ್ಯಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಧ್ಯಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಸನಾತನ 95 ಅಂತಕ್ಕಂಥ ಜ್ಯೋತಿಷದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸುಸ್ವಾಗತವನ್ನು ಬಯಸುತ್ತಾ, ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ಬೃಹಸ್ಪತಿ ಗ್ರಹದ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ತಿಳಿದುಕೊಂಡಿದ್ವಿ. ಬೃಹಸ್ಪತಿ ಅಂತಕ್ಕಂಥವನು ಗುರುಗ್ರಹ ಹೇಳಿ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ, ಗೌರವ, ಯಶೋಕೀರ್ತಿ, ಲಾಭ ಪ್ರಾಪ್ತವಾಗಬೇಕು ಹೇಳಿದ್ರೆ ಆ ಒಂದು ಬೃಹಸ್ಪತಿಯ ಅನುಗ್ರಹ ಇರಬೇಕು ಅಂತ ಹೇಳಿ ಹೇಳಿದ್ವಿ. ಹಾಗೂ ಆತನ ಪರಿಣಾಮಗಳು ಯಾವ ರೀತಿಯಲ್ಲಿ ಉಂಟು ಮಾಡುತ್ತೆ ಅಂತಕ್ಕಂಥ ವಿಚಾರವನ್ನು ಕೂಡ ಹೇಳಿದ್ವಿ. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ನವಗ್ರಹಗಳಲ್ಲಿ ಒಂದಾದಂತಹ ಶುಕ್ರ ಗ್ರಹ, ಈತನಿಗೆ ಸ್ತ್ರೀಕಾರಕ ಹಾಗೂ ಸೌಭಾಗ್ಯಕಾರಕ ಅಂತ ಹೇಳಿ ಕರೀತಾರೆ. ಏನ್ ಸ್ವಾಮಿ ಸ್ತ್ರೀಕಾರಕ ಅಂದ್ರೆ ಹಾಗೂ ಸೌಭಾಗ್ಯಕಾರಕ ಅಂದ್ರೆ ಏನು? ಇವೆರಡು ವಿಚಾರಗಳು ಸ್ತ್ರೀಗೆ ಸಂಬಂಧಪಟ್ಟಿದೆ ಅಂತ ತಮ್ಮೆಲ್ಲರಿಗೂ ಭಾಸವಾಗ್ತಾ ಹೋಗುತ್ತೆ. ಅಂದ್ರೆ ಶುಕ್ರ ಗ್ರಹ ಬಂದ್ಬಿಟ್ಟು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಫಲವನ್ನ ಕೊಡ್ತಕ್ಕಂಥವನು ಹೇಳಿ ಸೌಭಾಗ್ಯ ಅಂತ ನಾವು ಹೇಳ್ತೀವಿ. ಅಂದ್ರೆ ಗಂಡು ಮಕ್ಕಳಿಗೆ ಕೊಡಲ್ಲ ಅಂತಲ್ಲ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಸೌಭಾಗ್ಯಗಳನ್ನ ಫಲಗಳನ್ನ ಕೊಡ್ತಕ್ಕಂಥವನು. ಯಾರಿಗೆ ಈ ಒಂದು ಶುಕ್ರ ಗ್ರಹನ ದೃಷ್ಟಿ ತುಂಬಾ ಚೆನ್ನಾಗಿರುತ್ತೋ ಅಂತಹ ಹೆಣ್ಣು ಮಕ್ಕಳಿಗೆ ಏನಾಗುತ್ತೆ ಕೇಳಿದ್ರೆ, ಅಥವಾ ಗಂಡು ಮಕ್ಕಳಿಗೆ ಏನಾಗುತ್ತೆ ಕೇಳಿದ್ರೆ, ಹುಟ್ಟಿದ ಮನೆಯಲ್ಲಿ ತುಂಬಾ ಕಷ್ಟಗಳಿದ್ರೂ ಕೂಡ, ಹುಟ್ಟಿದ ಮನೆಯಲ್ಲಿ ಹೆಣ್ಮಕ್ಳು, ಎಷ್ಟೋ ಜನ ಹೆಣ್ಮಕ್ಳಿಗೆ ಊಟಕ್ಕೂ ಸಹಿತ ಕಷ್ಟವಾಗಿರುತ್ತೆ. ಒಳ್ಳೆ ಎಜುಕೇಶನ್ ಮಾಡ್ಬೇಕು ಅನ್ಕೊಂಡಿರ್ತಾರೆ, ಅದಕ್ಕೂ ಕೂಡ ಕಷ್ಟವಾಗುತ್ತೆ. ಅಥವಾ ಕೆಲವೊಂದಿಷ್ಟು ಅವರ ಜೀವನಕ್ಕೆ ಅತಿ ಅಮೂಲ್ಯವಾದಂಥ ಕೆಲವೊಂದಿಷ್ಟು ವಸ್ತುಗಳನ್ನ ತೆಗೆದುಕೊಳ್ಳಬೇಕು, ನನ್ನ ಹತ್ರನೂ ಕೂಡ ಇದು ಬೇಕು, ನಾನು ಇದನ್ನು ಧರಿಸಬೇಕು, ನಾನು ಇದನ್ನು ಹಾಕ್ಕೊಳ್ಬೇಕು ಅಂತಕ್ಕಂಥ ಮನೋಭಾವನೆ ಇರುತ್ತೆ. ಆದರೆ ಎಷ್ಟೋ ಜನರಿಗೆ ಅವರ ಮನೆಯ ಒಂದು ಬಡತನ ಪರಿಸ್ಥಿತಿಯಿಂದಾಗಿ ಅಥವಾ ಬೇರೆ ಬೇರೆ ಸಮಸ್ಯೆಗಳಿಂದಾಗಿ, ಅಥವಾ ತಂದೆ ತಾಯಿ ಇಲ್ಲದೆ ಇರತಕ್ಕಂಥ ಎಷ್ಟೋ ಜನ ಬಡ ಕುಟುಂಬದ ಹೆಣ್ಣು ಮಕ್ಕಳು, ಸ್ತ್ರೀಯರು ಅಥವಾ ಗಂಡು ಮಕ್ಕಳು ಏನು ಕೇಳಿದ್ರೆ ತುಂಬ ಕಷ್ಟದ ಜೀವನ ಅನುಭವಿಸ್ತಾ ಇರ್ತಾರೆ. ಆದರೆ ಅಂತಹ ವ್ಯಕ್ತಿಗಳಿಗೆ ವಯಸ್ಕರಾದ ಮೇಲೆ ಕೆಲವು ಜನರಿಗೆ ಅದೃಷ್ಟ ಏನಾಗುತ್ತೆ, ಬದಲಾವಣೆ ಆಗುತ್ತೆ ಹೇಳ್ತಾರೆ. ಅಂದರೆ ತುಂಬ ಬಡತನದಲ್ಲಿರ್ತಕ್ಕಂಥ ಸ್ತ್ರೀಯರು ಒಳ್ಳೆಯ ಮನೆತನಕ್ಕೆ ಮದುವೆ ಆಗಿ ಹೋದಾಗ, ಅಂದ್ರೆ ಕಲ್ಯಾಣವನ್ನಾಗಿ ಹೋದಾಗ, ಅಲ್ಲಿ ತಾವು ಮದುವೆ ಮಾಡಿಕೊಂಡಿರ್ತಕ್ಕಂತಹ ಗಂಡ ಅವರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು. ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋದು ಅಂತಂದ್ರೆ ಬರೀ ಹಣ, ಒಡವೆ, ಆಸ್ತಿ ವಿಚಾರ ಅಲ್ಲ. ತಾವು ಇದನ್ನ ಗಮನಿಸಬೇಕು. ಗಂಡ ಹೆಂಡತಿಗೆ ಪ್ರಥಮವಾಗಿ ಕೊಡ್ತಕ್ಕಂಥದ್ದು ಪರಸ್ಪರ ಗೌರವ, ಪ್ರೀತಿ, ಕಾಳಜಿ, ಸಾಮರಸ್ಯ, ಹೊಂದಾಣಿಕೆ, ಇವೆಲ್ಲವೂ ಕೂಡ ಆ ಒಂದು ಗಂಡು ಮತ್ತು ಹೆಣ್ಣು ಅಂದ್ರೆ ಗಂಡ ಹೆಂಡತಿ ಮಧ್ಯೆ ಇದ್ದಾಗ ಯಾವ ಒಡವೆ ವಸ್ತ್ರದ ಐಷಾರಾಮಿ ಭೋಗದ ಅವಶ್ಯಕತೆ ಅಂತಕ್ಕಂಥದ್ದು ಉಂಟಾಗಲ್ಲ ಹೇಳ್ತಾರೆ. ಆದರೆ ಇಂದಿನ ಒಂದು ಕಲಿಯುಗದಲ್ಲಿ ಇವೆಲ್ಲವೂ ಕೂಡ ಪ್ರಮುಖವಾಗಿ ಬೇಕು ಅಂತ ಹೇಳ್ಬೋದು. ಅಂತಹ ಸೌಭಾಗ್ಯವನ್ನ ಕಾಣಿಸ್ತಕ್ಕಂಥ Shukra deva ಏನ್ ಮಾಡ್ತಾನೆ ಕೇಳಿದ್ರೆ, ಹೋಗ್ತಕ್ಕಂಥ ಮನೆಯಲ್ಲಿ ಅಂದ್ರೆ ಕೊಟ್ಟಿರ್ತಕ್ಕಂಥ ಗಂಡನ ಮನೆಯಲ್ಲಿ ಆ ಒಂದು ಸ್ತ್ರೀಗೆ ವಿಶೇಷವಾಗಿರ್ತಕ್ಕಂತಹ ಗಂಡನ ಕಡೆಯಿಂದ ಗೌರವ, ಪರಸ್ಪರ ಪ್ರೀತಿ, ಗೌರವ ಹಾಗೂ ಸಾಮರಸ್ಯ, ಹೊಂದಾಣಿಕೆ ಜೀವನ, ಒಂದು ತಪ್ಪು ಮಾಡದಲ್ಲಿ ಆಯಿತು ಮತ್ತೆ ಮುಂದೆ ಒಳ್ಳೆ ರೀತಿಯಲ್ಲಿ ಬದುಕೋಣ ಅಂತಕ್ಕಂಥ ಪರಸ್ಪರ ಭಾವನೆಯನ್ನು ಹೊಂದಿ ಜೀವನ ನಡೆಸ್ತಕ್ಕಂತಹ ಗಂಡ ಏನ್ ಮಾಡ್ತಾನೆ ಕೇಳಿದ್ರೆ, ಅವಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯಂತಹ ಒಡವೆ, ವಸ್ತ್ರ, ಆಭರಣ, ಐಶ್ವರ್ಯ, ಕಾರು, ಮನೆ, ಬಂಗ್ಲೆ, ಆಸ್ತಿ ಇವೆಲ್ಲವೂ ಕೂಡ ಏನು ಕೇಳಿದ್ರೆ ಸೌಭಾಗ್ಯದ ರೀತಿಯಲ್ಲಿ Shukra deva ಏನ್ ಮಾಡ್ತಾನೆ, ಕರುಣಿಸ್ತಾನೆ ಅಂತಹ ಒಂದು ಬಡ ಸ್ತ್ರೀಗೆ. ಮತ್ತು ಗಂಡನ ಕಾಳಜಿ ಹಾಗೂ ಪರಸ್ಪರ ಪ್ರೀತಿ ಅಂತಕ್ಕಂಥದ್ದು ಪ್ರಾಪ್ತವಾಗುತ್ತೆ ಅಂತ ಹೇಳ್ತಾರೆ. ಇವೆಲ್ಲವೂ ಇದ್ದಾಗ ಏನಾಗುತ್ತೆ ಕೇಳಿದ್ರೆ ಆ ಥರ ಜೀವನ ಸುಖಮಯವಾಗಿರುತ್ತೆ. ಅಂತಹ ಗಂಡ ಹೆಂಡತಿಗಳು, ಪತಿ ಪತ್ನಿಗಳು ಸುಖದಿಂದ ಇರ್ತಾರೆ ಅಂತ ಹೇಳ್ಬೋದು. ಅಕಸ್ಮಾತ್ ಏನಾರು ಒಂದು ಶುಕ್ರನ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಜಾತಕದಲ್ಲಿ ಅಶುಭವಾಗಿದ್ದರೆ, ಶುಕ್ರನ ಕುದೃಷ್ಟಿ ಅಥವಾ ಕೆಟ್ಟ ದೃಷ್ಟಿ ಅಂತಕ್ಕಂಥದ್ದು, ಅಥವಾ ಬೇರೆ ಬೇರೆ ಗ್ರಹಗಳ ಸಮ್ಮಿಲನದಿಂದಾಗಿ, ದುಷ್ಟ ಗ್ರಹಗಳ ಸಮ್ಮಿಲನದಿಂದಾಗಿ ಆತನ ದೃಷ್ಟಿ ಏನಾಗಿದೆ ಕೇಳಿದ್ರೆ ಕೆಟ್ಟದಾಗಿ ಪರಿಣಾಮವನ್ನು ಬೀರಿದರೆ ಅಂಥ ವ್ಯಕ್ತಿಗಳ ಜೀವನ ಏನಾಗುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡಿದಾಗ ಎಷ್ಟೋ ಜನರನ್ನ ನಾವು ನೋಡ್ತೀವಿ ಚಿಕ್ಕ ಚಿಕ್ಕ ವಯಸ್ಸಿಗೆ ವಿಧವಾ ಭಾಗ್ಯ ಬರ್ತಕ್ಕಂಥದ್ದು. ವಿಧವಾ ಭಾಗ್ಯ ಅಂತ ಹೇಳಿದ್ರೆ ಗಂಡ ತೀರ್ತಕ್ಕಂಥದ್ದು. ಮತ್ತು ಎಷ್ಟೋ ಜನರಿಗೆ ಚಿಕ್ಕ ಚಿಕ್ಕ ವಯಸ್ಸಿಗೆ ವಿದುರ ಭಾಗ್ಯ, ವಿದುರ ಅಂದ್ರೆ ಹೆಂಡತಿ ಸಾಯತಕ್ಕಂಥದ್ದು. ಇವೆಲ್ಲವೂ ಕೂಡ ಶುಕ್ರನ ಒಂದು ಪರಿಣಾಮದಿಂದ ಉಂಟಾಗ್ತಕ್ಕಂಥದ್ದು. ಅದಕ್ಕೆ ಒಂದಿಷ್ಟು ಕಾರಣಗಳು. ಯಾವ ರೀತಿ ಕಾರಣಗಳು? ತುಂಬಾ ಚೆನ್ನಾಗಿದ್ರು ಸ್ವಾಮಿ, ಇದ್ದಕ್ಕಿದ್ದ ಹಾಗೆ ಏನಾಯಿತು ಗೊತ್ತಿಲ್ಲ, ಅವರಿಗೆ ಅಕಾಲಿಕ ಮರಣ ಉಂಟಾಯಿತು, ಅಥವಾ ಆತ್ಮಹತ್ಯೆಗೆ ಶರಣಾದರು, ಅಥವಾ ಗಂಡ ಹೆಂಡತಿಯನ್ನು ಬಿಟ್ಟುಬಿಟ್ಟ, ಅಥವಾ ಅವರಿಬ್ಬರ ಮಧ್ಯೆ ಇದ್ದಕ್ಕಿದ್ದ ಹಾಗೆ ಹೊಂದಾಣಿಕೆ ಕಡಿಮೆ ಆಯಿತು, ಪ್ರತಿನಿತ್ಯ ಜಗಳ ಉಂಟಾಯಿತು, ಪ್ರತಿನಿತ್ಯ ಕಲಹಗಳು ಹೆಚ್ಚಾಯಿತು, ಸಾಮರಸ್ಯ ಇಲ್ಲದೆ ಹೋದಂತಾಯಿತು. ಈ ರೀತಿಯಾದಂಥ ಕೆಲವೊಂದಿಷ್ಟು ಕಾರಣಗಳು, ಅಥವಾ ಬೇರೆ ಪರಸ್ತ್ರೀ ವ್ಯಾಮೋಹ, ಪರಪುರುಷ ವ್ಯಾಮೋಹ ಅಂತ ಏನು ಕರಿತೀರಿ, ಇವೆಲ್ಲವೂ ಹೆಚ್ಚಾದಾಗ ಏನಾಗುತ್ತೆ ಕೇಳಿದ್ರೆ ಇದು ಅಸೌಭಾಗ್ಯ ರೀತಿಯಲ್ಲಿ ಪರಿಣಾಮ ಬೀರತಕ್ಕಂಥದ್ದು. ಅಂದರೆ ಇರತಕ್ಕಂತಹ ಜೀವನವನ್ನ ಅತ್ಯಂತ ದುಃಖಮಯವಾಗಿ ಕಳತಕ್ಕಂತಹ ಪರಿಸ್ಥಿತಿ ಬರುತ್ತೆ. ಇರ್ತಕ್ಕಂತಹ ಸೌಭಾಗ್ಯ, ಆ ಒಂದು ಆಸ್ತಿ, ಹಣ, ಒಡವೆ, ವಸ್ತ್ರ ಎಲ್ಲವೂ ಕೂಡ, ಹಾಗೂ ಮಾಂಗಲ್ಯ ಭಾಗ್ಯ ಪ್ರಥಮವಾಗಿ ಬೇಕಾಗಿರ್ತಕ್ಕಂಥ ಅದನ್ನು ಕೂಡ ಕಳೆದುಕೊಳ್ತಕ್ಕಂತಹ ಪರಿಸ್ಥಿತಿ ಉಂಟಾಗುತ್ತೆ. ಈ ರೀತಿಯಾದಂತಹ ಪರಿಣಾಮಗಳನ್ನು ಮನುಷ್ಯರ ಜೀವನದ ಮೇಲೆ ಉಂಟು ಮಾಡತಕ್ಕಂಥವನು ಶುಕ್ರದೇವನಾಗಿದ್ದಾನೆ ಅಂತ ಹೇಳ್ಬೋದು. ಹಾಗೂ ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ಶನಿಗ್ರಹದ ಬಗ್ಗೆ, ಶನೇಶ್ವರನ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಖಂಡಿತವಾಗಲೂ ತಮಗೆ ತಿಳಿಸ್ತೇವೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರೂ ಕೂಡ ಭಗವಂತ ಆ Shukra deva ಅನುಗ್ರಹವನ್ನು ತೋರಲಿ ಅಂತ ನಾನು ಬಯಸ್ತೇನೆ. ಎಲ್ಲ ನಮ್ಮ ಹೆಣ್ಣು ಮಕ್ಕಳಿಗೆ ಕೂಡ ಈ ಒಂದು ನಾನಾಗಲೇ ಹೇಳಿದಾಗೆ ಪರಸ್ಪರ ಪ್ರೀತಿ ಗೌರವವನ್ನು ಕೊಡ್ತಕ್ಕಂತಹ ಪುರುಷ ಪ್ರಾಪ್ತವಾಗಲಿ, ಹಾಗೂ ಅದರಲ್ಲಿ ತಾವು ಅವುಗಳನ್ನು ಕಂಡುಕೊಳ್ಬೇಕಾದ್ರೆ ಪರಸ್ಪರ ತಾವೂ ಕೂಡ ಗಂಡನಿಗೆ ಪರಸ್ಪರ ಗೌರವ, ಪ್ರೀತಿ, ಕಾಳಜಿಯನ್ನು ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಪತಿಯೇ ಪರಮದೈವ, ಪ್ರಥಮ ದೈವ, ಪರದೈವ ಅಂತ ಏನು ಕರೀತಾರೆ, ಅಂತಹ ಗಂಡನಿಗೆ ತಾವು ಗೌರವ, ಪ್ರೀತಿ, ಕಾಳಜಿಯನ್ನು ನೀಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಾಗೆ ಪುರುಷರಿಗೂ ಕೂಡ ಸ್ತ್ರೀ ಮೊದಲ ದೇವತೆ ಅಂತಕ್ಕಂಥದ್ದು ಹೌದಲ್ವ, ಜಗಜ್ಜನನಿ ಅಂತ ಹೇಳ್ತಾರೆ. ಅಂತಹ ಜಗಜ್ಜನನಿ ಸ್ವರೂಪದಂತಹ ಸ್ತ್ರೀಗೆ ತಾವು ಕೂಡ ಗೌರವವನ್ನು ಕೊಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಹಾಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ ಖಂಡಿತವಾಗಲೂ ಮಾಡಿಕೊಳ್ಳಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲದೇ ಅಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಆಲ್ ನೋಟಿಫಿಕೇಶನ್ ಅಂತಕ್ಕಂಥ ಆಯ್ಕೆಯನ್ನು ಮಾಡಿಕೊಂಡಾಗ ಖಂಡಿತವಾಗಲೂ ನಾವು ಮಾಡ್ತಕ್ಕಂತಹ ಎಲ್ಲ ವಿಡಿಯೋಗಳು ತಮಗೆ ಬರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗಲಿ.